ಶಿವು ಶಿವು ಹಾ ನಾನು ಈಗ ವಿಚಾರ ಗೊತ್ತಾಯ್ತು.
ಹಾಂ ಹೇಳಿ ಅಣ್ಣ. ಹಾಂ ಅಣ್ಣ.
ಇಲ್ಲಿ ದೇವಸ್ಥಾನದಲ್ಲಿ ಇದ್ದಾಗ ವಿಚಾರ ಹೇಳಿದ್ರು. ನಾವು ಕೂಡ ಎಂಟು ದಿನ ಇರಲಿಲ್ಲ, ಪ್ರವಾಸ ಹೊರಟೋಗಿದ್ವಿ.
ಹಾಂ
ಏನು ನಿಮ್ಮ ಡೈರಿದು ಬೆಂಕಿ ಬೀಳ್ತಂತಲ್ಲ ರಾತ್ರಿ, ಏನು ವಿಚಾರ ಶಿವ ಅದು?
ವಿಚಾರಣ ಇನ್ನು ನನಗೂ ಪೂರ್ತಿ ಪ್ರಮಾಣ ಗೊತ್ತಾಗಿಲ್ಲ. ರಾತ್ರಿ ನಾನು ಹೋಗಿದ್ದೆ ಇದ್ದೆ ಅಲ್ಲೇ, ನೋಡಿದೆ ವಿಚಾರ ಏನು ಅಂತ ಗೊತ್ತಾಗಿಲ್ಲ.
ಹಾ ಹಾ ಇದು ಆಡಿಯೋ ಆಗ್ತಾ ಇದೆ, ಸುದ್ದಿ ಮಾಡೋದಕ್ಕೆ ಮಾತಾಡಿ ಶಿವು.
ಹಾಂ ಅದೇ ಏನಂತ ಗೊತ್ತಾಗಿಲ್ಲ ಅಣ್ಣ ಇನ್ನೂನು. ನೋಡು ಇವಾಗ ಅದೇ ರಾತ್ರಿ ಫೈರ್ ಅವ್ರು ಬಂದಿದ್ರು, ಫೈರ್ ಇಂಜಿನ್ ಅವ್ರು ಬಂದಿದ್ರು.
ಹಾ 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 ಹಾ
ಪಕ್ಕದ ಅಂಗಡಿಗೆ ಬೆಂಕಿ ಇದಾಗಿ ಅದು ಕಣ್ಣಿಂದ ನೋಡ್ತಾ ಇರ್ಬೇಕಂದ್ರೆ ನಂದು ಕೂಡ ಇದಾಯ್ತು.
ಹೌದಾ?
ಹಾ
ಹಾ ಹಾ ಹಾ ಏನು ಮುಖ್ಯವಾಗಿ ಅಲ್ಲಿ ಗೋಬಿ ಅಂಗಡಿ ಇತ್ತು ಪ- ಪಕ್ಕದಲ್ಲಿ ಎಲ್ಲ.
ಪಕ್ಕದಲ್ಲಿ ಗೋಬಿ ಅಂಗಡಿ ಇತ್ತು. ಅಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ಕೆಳಗಡೆ ನಾವು ನೋಡಿದಾಗ ನೆಲ ಉರಿತಾ ಇತ್ತು ಅಷ್ಟೇ, ನೆಲದಲ್ಲಿ ಬೆಂಕಿ ಇತ್ತು.
ಹಾ ಹಾ ಹಾ
ಅದಾದ್ಮೇಲೆ ಇಂಟ್ರಿಯಲ್ಲಿ ಸೀಟ್ಗಳಿತ್ತು, ಮತ್ತೆ ಒಳಗಡೆ ಫ್ರೀಜರ್ಗಳು, ಒಂದಷ್ಟು ಅಮೌಂಟು ವ್ಯಾಪಾರ ಮಾಡಿತ್ತು.
ಹಾ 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 ಹಾ
ಆ, ಇದೆಲ್ಲಾನು
ಅಂದಾಜು ಎಷ್ಟು ಲಾಸ್ ಆಗಿದೆ ಈಗ ಎರಡು ಅಂಗಡಿಯಿಂದ?
ಈ ಎರಡು ಅಂಗಡಿಯಿಂದ ಸುಮಾರು ಒಂದು ಆರರಿಂದ ಏಳು ಲಕ್ಷ ಆಗಿದೆ. ನಂದೇ ಒಂದು ನಾಲ್ಕೂವರೆಯಿಂದ ಐದು ಲಕ್ಷ.
ಹೌದೌದೌದು, ಮೆಟೀರಿಯಲ್ ಜಾಸ್ತಿ ಇರುತ್ತೆ ಹಾಲಿನ ಡೈರಿದು.
ಫ್ರೀಜರ್ಗಳೊಂದು ಮೂರು, ಪಿ ಸಿ ಕೂಲರ್ ಒಂದು, ಟೋಟಲ್ ಒಂದು ನಾಲ್ಕು ಫ್ರೀಜರು, ಮತ್ತೆ ಒಂದಷ್ಟು ಕ್ಯಾಸು, ಮತ್ತೆ ರಾತ್ರಿ ಬಂದಿದ್ದ ಮೆಟೀರಿಯಲ್ಲು, ಮತ್ತೆ ನಂದಿನಿ ಪ್ರಾಡಕ್ಟ್ಸ್ಗಳು ಮನೆಯೆಲ್ಲ ಪರ್ಚೇಸ್ ಮಾಡಿದ್ದೆ, ತುಪ್ಪ ಅದೆಲ್ಲ,
ಹ್ಮ್ ಹ್ಮ್ ಹಾ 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 ಹಾ
ಒಂದು ಲ್ಯಾಪ್ಟಾಪು, ಒಂದು ಮೊಬೈಲು, ಇಷ್ಟು ಟೋಟಲ್ ಆಗಿ ಎಲ್ಲಾನು ಇದಾಗಿದೆ.
ಹಾ ಹಾ ಹಾ
ಏನು ಐಟಮ್ ಬಂದಿತ್ತು ಎಲ್ಲಾನು ಇದಾಗಿದೆ.
ಹಾ ಹಾ ಹ್ಮ್ ಏನೀಗ ಏನೇನ ಅತಾಚುರ್ಯ ಕರೆಂಟ್ ವ್ಯವಸ್ಥೆಯಿಂದ ಆಗಿರೋದಾ ಅಥವಾ ಏನೇನ ಯಾರನ್ನ ಕಿಡಿಗೇಡಿಗಳು ಬೆಂಕಿ ಹಾಕಿರೋದಂತನಾ?
ಯಾವ್ದ್ರಿಂದ ಆಗಿದೆ ಅನ್ನೋದು ಇನ್ನೂ ಇಲ್ಲ, ಏನಾಗಿದೆ ಅಂತ ಗೊತ್ತಾಗಿಲ್ಲ ಇನ್ನೂನು. ಅದೇ ರಾತ್ರಿ ಫೈರ್ ಇಂಜಿನ್ ಅವ್ರು ಬಂದಿದ್ರು, ಅವರು ನೋಡೋಣ ಇವಾಗ ಅದನ್ನ ಸ್ಪಾಟ್ ಮಜರ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹಾ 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 ಹಾ
ನೋಡಿ ಏನಾಗಿದೆ ಅಂತ ನನ್ಗೂ ಇನ್ನೂ ನಿಖರವಾಗಿ, ನಾನು ಹೋದಾಗ ಬೆಂಕಿ ಕೆಳಗಡೆ ಉರಿತಿತ್ತು, ಅದು ಹಂಗಂಗೆನೆ ತುಂಬಾ ಫೋರ್ಸ್ ಇದ್ದಿದ್ರಿಂದ ಫೈರ್ ಇಂಜಿನ್ ಬರೋಷ್ಟೊತ್ತಿಗೆ ಟೋಟ್ ಏನು ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಒಳಗಡೆ ಸಿಲಿಂಡರ್ ಇತ್ತು.
ಹಾ ಅಲ್ಲ, ನೀವು ಕಣ್ಣಾರೆ ನೋಡಿದ್ರು ಆ ಬೆಂಕಿ ಉರಿತಾ ಇರೋದು. ಹಾ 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 ಅದು ಬ್ಲಾಸ್ಟ್ ಆಗ್ಬಿಡುತ್ತೆ ಅಂತ ಭಯ.
ಆ ಪಕ್ಕದ ಅಂಗಡಿಲಿ ಬ್ಲಾಸ್ಟ್ ಆಗುತ್ತೆ ಏನಾದ್ರು ಅನ್ನೋ ಭಯದಲ್ಲಿ.
ಹ್ಮ್ ಹ್ಮ್
ಆ, ಹಂಗಾಗಿ ಫೈರ್ ಇಂಜಿನ್ ಅವರು ಮತ್ತೆ ಪೊಲೀಸ್ ಇಲಾಖೆ ಮತ್ತೆ ಕೆ ಇ ಬಿ ಅವರು ತುಂಬಾ ಕೋಪರೇಟ್ ಮಾಡಿದ್ರು ಅದನ್ನ ತಗ್ಸೋದಕ್ಕೆ.
ಓಕೆ ಓಕೆ
ನಮ್ಮ ಕೆ ಇ ಬಿ ತ್ಯಾಗರಾಜ್ ಅವರು ಮತ್ತೆ ಫೈರ್ ಇಂಜಿನ್ ಅವರು, ನಮ್ಮ ಆರಕ್ಷಕ ನಿರೀಕ್ಷಕ ಎಲ್ಲ ತುಂಬಾ ಕೋಪರೇಟ್ ಮಾಡಿದ್ರು.
ಹ್ಮ್ ಹ್ಮ್
ಯಾರಿಗೂ ಏನೋ ಅನಾಹುತಗಳಾಗ್ದಂಗೆ ವೆಹಿಕಲ್ಗಳೆಲ್ಲ ತಡೆಗಟ್ಟಿ ಲೈನ್ ಕಟ್ ಮಾಡಿಸಿ ತುಂಬಾ ಕೋಪರೇಟ್ ಮಾಡಿ.
ಹ್ಮ್ ಹ್ಮ್ ಹಾ ಹಾ ಅಲ್ಲ, ಈಗ ಸಿಲಿಂಡರ್ ಇತ್ತಲ್ಲ, ಸಿಲಿಂಡರ್ ಏನ್ ಬ್ಲಾಸ್ಟ್ ಏನ್ ಆಗ್ಲಿಲ್ವಾ? ಹೆಂಗಾಯ್ತದು ಅಂತ?
ಏನಾಗಿಲ್ಲ, ಏನಾಗಿಲ್ಲ, ಏನಾಗಿಲ್ಲ.
ಹಾ ಹಾ ಹಾ
ಏನೋ ಅನಾಹುತಗಳಾಗ್ದಂಗೆ ಪಾಪ ಮುಂಜಾಗ್ರತೆ ತಗೊಂಡು ನಮ್ಮ ಒನ್ ಒನ್ ಟೂ ಸಿಬ್ಬಂದಿಯವರು ಅವರೆಲ್ಲರೂ ಸೇರಿ ತುಂಬಾ ಕೋಪರೇಟ್ ಮಾಡಿ ಬೆಂಕಿನ ಅನ್ಸಿದ್ರು.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಈಗ ನೋಡೋಣ, ಒಟ್ಟಲ್ಲಿ ಹಾನಿ ಅಂತೂ ಆಗಿದೆ.
ಹಾ ಹಾ ಅಲ್ಲ, ಯಾಕೆಂದ್ರೆ ಆ ಇದು ಹಾಲಿನ ಡೈರಿ ಆ ಎಷ್ಟು ವಸ್ತುಗಳು ಇರ್ತದೋ ಅಷ್ಟು ಕೂಡ ಸುಟ್ಟೋಗಿರುತ್ತೆ.
ಹ್ಮ್ ನನ್ಗೆ ಹ್ಮ್ ಹ್ಮ್
ಯಾಕೆಂದ್ರೆ ತುಪ್ಪ ಆ, ಎಲ್ಲ ಇರ್ತದಲ್ಲ.
ತುಪ್ಪ ಎಲ್ಲ ಟೋಟಲ್ ಆಗಿ ನನ್ಗೆ ಪ್ರಾಡಕ್ಟ್ ಗಿಂತ ನಾನು ತುಂಬಾ ಕಷ್ಟಪಟ್ಟು ತಳಮಟ್ಟದಿಂದ ಬಂದು ಹಗಲು ರಾತ್ರಿ ಇಲ್ಲದೆ ಫ್ರೀಜರ್ಗಳೆಲ್ಲ ಪರ್ಚೇಸ್ ಮಾಡಿದ್ದೆ.
ಹೌದೌದು. ಹಾ ಹಾ ಹಾ
ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಒಂದು ಬಿಸ್ನೆಸ್ ಮಾಡ್ಬೇಕಂತ ಮಾಡ್ತಿದ್ದೆ.
ಹ್ಮ್ ಹ್ಮ್
ಈ ಟೈಮಲ್ಲಿ ಆಗಿರೋದ್ರಿಂದ ತುಂಬಾ ನಷ್ಟ ಆಯ್ತು. ಮುಂದಿನ ಏನ್ ಮಾಡೋದು ಅನ್ನೋದು ದಿಕ್ಕು
ಹೌದೌದು.
ಹೌದು ಹೌದು.
ಆಗ್ತದೆ ಈಗ.
ಅದಕ್ಕೆ ಏನಾರ ಯಾರ ಮೇಲೆ ಅನುಮಾನ ಇದೆಯಾ?
ಹೌದು.
ಏನೋ ಏನು ಕತೆ, ಬೇರೆ ತರ ಏನೋ ಬೆಳವಣಿಗೆಗಳು ಈಗ ತಾವು ರಾಜಕೀಯದಲ್ಲಿ ತೊಡ್ಸ್ಕೊಂಡಿದಂತ ಗುಡ್ಸ್ಕೊಂಡಿರಂತವ್ರು
ಇಲ್ಲ, ಆ ಥರ ಇಲ್ಲ ಇಲ್ಲ ಇಲ್ಲ, ಆ ಥರದಿಂದ ಏನು ಇದಾಗಿಲ್ಲ, ಏನಿಲ್ಲ, ಆ ಥರ ಏನಿಲ್ಲ.
ಏನಿಲ್ಲ? ಹಾ ಹಾ.
ನೋಡೋಣ, ಮುಂದಿನ ತನಿಖೆಗಳಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನಾವೇ ಏನೂ ಇಲ್ಲ, ಇನ್ನೇನಿಲ್ಲ.
ಅದು ಎಫ್ I R ಆಗಿದೆಯಾ? ಕಂಪ್ಲೇಂಟ್ ಆಯ್ತಾ?
ಈಗ ಹೋಗ್ತಿದ್ದೀನಿ. ನಮ್ಮ ಬ್ರದರ್ ತೀರೋಗಿದ್ರು ಬೆಳಿಗ್ಗೆನೆ.
ಹಾ ಹಾ ಹಾ.
ಹಾ, ಅಲ್ಲಿದ್ದೆ, ಊರಲ್ಲಿದ್ದ. ದಫಾನ್ ಮುಗ್ಸ್ಕೊಂಡು, ಹಾ,
ನನ್ಗೆ ವಿಚಾರ ಈಗ ದೇವಸ್ಥಾನಕ್ಕೆ ಬಂದೆ, ರೈತ ದಿನಾಚರಣೆ ದಿನ ಈಗ ಹೇಳಿದ್ರು, ನನ್ ವಿಷಯನೇ ಗೊತ್ತಿಲ್ಲ.
ದಫಾನ್ ಮುಗ್ಸ್ ದಫಾನ್ ಮುಗ್ಸ್ಕೊಂಡು ಈಗ ಬಂದೆ, ಸ್ನಾನ ಮಾಡ್ತಾ ಇದ್ದೀನಿ. ಕರೆಂಟ್ ಬಂದ್ಮೇಲೆ ಸ್ವಲ್ಪ ಚಾರ್ಜ್ ಮಾಡ್ಕೊಂಡು ಸ್ಟೇಷನ್ ಕಡೆ ಹೋಗಿ.
ಓಕೆ ಓಕೆ. ಹಾ ಹಾ. ಹಂಗಾರೆ ಎಲ್ಲ ಎಲ್ಲ ಏನು ಸಿಕ್ಕಿಲ್ಲ ಅಲ್ಲಿ ಅಂಗಡಿಲಿ?
ಏನಿಲ್ಲ, ಟೋಟಲ್ ಆಗಿ ಅಂಗಡಿಲಿ ಏನಿಲ್ಲ.
ಈಗ ಪಕ್ಕದಲ್ಲಿ ಒಬ್ಬ ಹುಡುಗ, ಸವಿತಾ ಸಮಾಜದ ಒಬ್ಬ ಬಡ ಹುಡುಗ, ಅವನು ಕೂಡ ಗೋಬಿ ನಡೆಸ್ತಾ ಇದ್ರು.
ಹೌದು, ಹಾ, ಅದೇ ಟೋಟಲ್ ಆಗಿ ಎಲ್ಲಾನು ಡ್ಯಾಮೇಜ್ ಆಗಿದೆ, ಅವ್ರದ್ದು ನಮ್ದು ಎಲ್ಲಾನು ಆಗಿದೆ.
ಹಾ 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 ಹಾ. ಹಂಗಾಗಿ ನನ್ಗೆ ವಿಚಾರ ಗೊತ್ತಾಯ್ತು, ತುಂಬಾ ಬೇಜಾರಾಗ್ತದೆ.
ಹ್ಮ್.
ಯಾಕೆಂದ್ರೆ ಒಬ್ಬ ವ್ಯಕ್ತಿ ಚೆನ್ನಾಗಿದ್ರೆ ಅವ್ರ ಜೊತೆ ಒಂದು ಟೀ ಕುಡಿಬೋದು, ಆ, ಅವ್ರಿಗೆ ತೊಂದ್ರೆ ಆದ್ರೆ ಏನು ಮಾಡಕ್ಕಾಗಲ್ಲ.
ಹೌದು.
ಹಾಗಾಗಿ ಅದೊಂದು ಬಾಧೆ ನನ್ಗೆ ತುಂಬಾನೇ ಬೇಜಾರಾಯ್ತು.
ಆಯ್ತು.
ಅದಕ್ಕೆ ತಮ್ಮ ಜೊತೆ ನಾನು ಫೋನಲ್ಲಿ ಮಾತಾಡ್ತಾ ಇದೀನಲ್ಲ, ಅದನ್ನು ಕೂಡ ಒಂದು ಆಡಿಯೋ ಮಾಡಿ ಒಂದು ಸುದ್ದಿ ಮಾಡೋಣ ಅಂತ.
ಹಾ ಹಾ, ಒಂದ್ ನಿಮಿಷ ಅಣ್ಣ ಹಾಗೆ.
Thank you, thank you.
The person.
Okay.